ಮೀಲಿ ಎಲ್ಲೋದೆ ಬಾರೆ, ನನ್ನ ಮನೆನೇ ಹಾಳು ಮಾಡ್ಬಿಟ್ರಲ್ಲಿ ಎಲ್ಲ ಸೇರ್ಕೊಂಡು. ಆ ಬೋಳಿ ಮಗನ್ನ ಓದಕ್ಕೆ ಕಳಿಸ್ಬಾರ್ದು ಕಳಿಸ್ಬಾರ್ದು ಅಂತ ಹೇಳ್ದೆ, ಕೇಳ್ದೆ ನೀನು? ನನ್ನ ಮಗ ಹಂಗೆ ಓದ್ತಾನೆ ಹಿಂಗೆ ಓದ್ತಾನೆ ಅಂತ ಹೇಳಿ ಹೇಳಿ ನನ್ನ ತಲೆ ತಿಂದು ಅವನ್ನ ಕಾಲೇಜಿಗೆ ಕಳಿಸ್ದೆ. ಈಗ ನೋಡು, ಆ ಮೂಲೆ ಮನೆ ಆ ಪಿಂಕಿನೇನೋ ಕರ್ಕೊಂಡು ಓಡಾಯವನಂತೆ, ಅಲ್ಲಿ ಪಂಚಾಯತಿ ಮಾಡ್ತಾವ್ರೆ. ನಮ್ಗೆ ಮಾನ ಮರ್ಯಾದೆ ಐತೆ ನಮ್ಮ ಮನೆ. ಇದನ್ನೇ ತೆಗೆದ್ಬಿಟ್ರಲ್ಲ ಎಲ್ಲ ಸೇರ್ಕೊಂಡು. ನಾವು ತಲೆ ಎತ್ಕೊಂಡು ಓಡಾಡೋದು ಹೆಂಗೆ ಊರ್ನಾಗೆ?
ಹ್ಞೂ ಕಣ್ರಿ, ನಿಮ್ಮ ಮಾತು ಕೇಳಬೇಕಾಗಿತ್ತು ನಾನು. ಅಯ್ಯೋ, ಏನೋ ನನ್ನ ಮಗ ಫಾರ್ಮಸಿ ಓದಿ ಚೆನ್ನಾಗಿ ಒಳ್ಳೆ ಡಾಕ್ಟ್ರ್ ಆಗಲಿ ಅಂತ ನಾವು ಅಂದ್ಕೊಂಡ್ರೆ ಅವನು ಇಂಥ ಲೋಫರ್ ಕೆಲಸ ಮಾಡ್ತಾನೆ ಅಂತ ಯಾರಿಗೆ ಗೊತ್ತಿತ್ತು? ಅದಕ್ಕೆ ನಿಮ್ಮ ಮಾತು ಕೇಳಬೇಕಾಯ್ತು ಕಣ್ರಿ. ಈ ಊರಾಗ ಹೆಂಗೆ ತಲೆ ಎತ್ಕೊಂಡು ಓಡಾಡೋದು ನಾವು?
ಹ್ಞೂ ಕಣೆ, ಅದೇನೋ ಹೇಳ್ದಲ್ಲ ನೀನು, ಕೋಟೆ ಎಲ್ಲ ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಕ್ಲು ಹಾಕೊಂಡ್ರೆ ಅಂತ ಹಂಗಾಯ್ತು ನಿನ್ನ ಮಾತಿನ ಅರ್ಥ. ಎಲ್ಲವ್ರ ನನ್ನ ಮಕ್ಕಳು? ನಡಿ, ಅವನ್ನ ಒದ್ದೆ ಎಳ್ಕೊಂಬರೋಣ ಪಂಚಾಯತಿ ತಕ್ಕ ಹೋಗಿ. ಅವ್ನು ಎಲ್ಲಿ ಬಿದ್ದವನೇ, ಏನು ಕತೆ ಕೇಳೋಣ ಅವನ್ನ. ಬೋ ಬಡ್ಡಿ ಮಗನ, ಅವ್ನು ಏನು ಮಾಡ್ತಾವನೆ ಅಂತಾನೆ.
ಸರಿ ರೀ, ನಡೀರಿ ಹೋಗೋಣ, ಇನ್ನೇನು ಮಾಡೋಕ್ಕಾಗ್ತೈತಿ.
ಎಲ್ಲ ಗಂಗ್ಮಲಲ್ಲ, ನಿನ್ನ ಮಗ ಇಂಥ ಕೆಲಸ ಮಾಡಿನಲ್ಲ ಬೇಕಪ್ಪ. ಅದೇನು ಬುದ್ಧಿ ಕಲ್ಸಿದ್ಯೋ ನಿನ್ನ ಮಗಂಗೆ? ಅಣ್ಣ ತಮ್ಮದಿರಿದ್ದಂಗೆ ಇದ್ವಲ್ಲ, ಹಾಂ ಒಂತವ ನೆಂಟ್ರು ನೆಂಟ್ರು ಅಂತಂದ್ರೆ ಇಂಥ ಕೆಲಸನಲ್ಲ ಮಾಡೋದು ನಿಮ್ಮ ಮಗ. ಲೇ, ನನಗೆ ಹಂಗೆ ಗೊತ್ತಿತ್ತಲ್ಲ, ಇವ್ನು ನೋಡಿ ಹೆಂಗೆ ಹೇಳ್ತಾವ್, ನಾನೇ ಹೇಳ್ಕೊಟ್ಟು ಮಾಡ್ಸಿದ್ದೀನಿ ಅನ್ನೋದು ನನಗೆ. ನನಗೆ ನೋಡಿ ಇವಾಗ ಸಿಟ್ಟು ಬಂದ್ರೆ ಅದೇನ ತದುಕ್ಬಿಡ್ತೀನಿ ದೊಣ್ಣೆ ತಗೊಂಡು. ಓ
ಏನಣ್ಣ ನೀನು ಮಾತಾಡ್ತೀರಾ ಅರ್ಥ? ನಾವೇ ನಿಮ್ಮ ಮಗು ನಿನ್ ಕಳ್ಸಿರೋ ಥರ ಮಾತಾಡ್ತಿದ್ಯಾ? ಏನು ತದುಕ್ತೀನಿ ಗಿದುಕ್ತೀನಿ ಅಂತ ನಾವು ಮರ್ಯಾದೆ ಕಳ್ಕೊಂಡು ಕುಂತಿದ್ದೀವಿ ಇಲ್ಲಿ. ನಿಮ್ಮ ಮಗ ದೊಡ್ಡನಾಗಿ ನನ್ನ ಮಗಳನ್ನ ಕರ್ಕೊಂಡು ಹೋಗ್ಬೋದಾ? ಹೋಗಿ ಏನು ಹಿಂಗೆ ಮಾಡಿದ್ಯಾ ಅಂತ ಅವಳನ್ನೇ ಅವನೇ ಕರ್ಕೊಂಡೋಗಿ ಬಿಟ್ಟು ಬರೋದು ಬಿಟ್ಟು, ನಮ್ಮ ಮನೆಗೆ ಕರ್ಕೊಂಬರೋದು ಬಿಟ್ಟು ಇಂಥ ಕೆಲಸ ಮಾಡೋನೆ ನಮ್ಮನ್ನ ತದುಕ್ತೀನಿ ಅಂತ ಎಷ್ಟಣ್ಣ ನ್ಯಾಯ ಇದು? ಲೇ ನೀಲಕ್ಕ, ಏನೇ ಹಿಂಗೆ ಮಾತಾಡ್ತಿದ್ದೆ? ಇದು ನ್ಯಾಯನೇನೆ ನಿನಗೇನಾ? ಹಾಂ, ಗಂಡು ಮಕ್ಳು ಮಾತಾಡತ್ತಾಗ ನಮ್ ನಾವು ಸುಮ್ಮನೆ ಇಲ್ವಾ? ನಾನು ನೀನು ಯಾಕೆ ಅಲ್ಲಿ ಬಂದು ಅಡ್ಡ ಮಾತಾಡೋದು? ಸುಮ್ಮನೆ ಕುತ್ಕೊಳ್ಳೆ, ಕುತ್ಕೊಂಡಿದ್ಯಾ ತಾನೇ?
ಬಾಲ ನೋಡೋಣ ತತ್ಕೋ. ಏನ್ ನೀನು ಒಬ್ನೇ ನನ್ನ ದೊಡ್ಡ ಗಂಡ್ಸು, ಮುಟ್ ಬಾಲ ನೋಡೋಣ. ವಾ ಬಾರ್ಲ ಬಾರೋ ನೋಡೋಣ, ಯಾರು ದೊಡ್ಡ ಗಂಡ್ಸು ಅಂತ ತೋರಿಸ್ತೀನಿ. ಬಾರೋ, ಬಾರಲ್ಲ, ಮುಟ್ ಬಾರೋ. ನನ್ನ ಮಗನೇ ನೋಡ, ಎತ್ತಿ ಒದಿದೀನಿ ಇವಾಗ ಬೋಳಿ ಮಗನೇ. ಡಿಶು.
ಅಯ್ಯೋ ಅಯ್ಯೋ, ಬೇವರ್ಸಿ ನನ್ನ ಮಗನೇ, ಗಂಗ್ಮಲ ಹಿಂಗಲ್ಲ ಒದ್ಯೋದು. ನೀನು ಮಾಕೆ ತಡೆಯಲ್ಲ ಮಾಡ್ತೀನಿ ನಿನಗೆ, ನನ್ನೇ ಒದಿತೀಯ?
ಅಯ್ಯೋ ಶಿವನೇ, ಗಂಗ್ಮಲ್ಲಣ್ಣ ನಮ್ಮ ಗಂಡನ್ನು ಅದ್ಬಿಟ್ರು. ಅಯ್ಯೋ ಅದ್ಬಿಟ್ಟ ಯಪ್ಪ, ಬರ್ರಿ ಗೌಡ್ರೆ. ಅಯ್ಯ, ನಾನು ಯಾರಿಗೆ ಹೇಳಪ್ಪ? ಯಪ್ಪ ಗೌಡ್ರೇ, ಮಲ್ಲೇಶಣ್ಣ ಬರ್ರಪ್ಪ, ಎಲ್ಲಿದ್ದೀರಾ ರೀ? ಏನೇ ಇದ್ರು ಮಾತಾ ಬಗೆಹರ್ಸ್ಕೊಂಡು ಬರ್ರಿ, ಹೊಡೆಯೋದ್ ಬಿಟ್ಟಿದ್ದೆಲ್ಲ ಮಾಡಬೇಡ್ರಿ, ಬರ್ರಿ, ಬೇಡ.
ಮಗನೇ ನನಗೆ ಒದಿತೀಯಲ್ಲ ಗಂಗ್ಮಲ್ಲ, ತಗೊಳ್ಳ ಮಗನೇ.
ಅಯ್ಯೋ, ಈ ಮಲ್ಲೇಶಣ್ಣ ಈ ಗೌಡ್ರೆಲ್ಲ ಎಲ್ಲಾಗ್ಯವ್ರಪ್ಪ. ಅಯ್ಯೋ, ಇವ್ರಿಬ್ರು ಮಾರಾಮಾರಿ ಕಿತ್ತಾಡ್ತಾವ್ರೆ ಗೌಡ್ರೇ, ಬರ್ರಿ ಅಪ್ಪ. ಇಬ್ರು ಕಿತ್ತಾಡ್ಕೊಂಡು ಇವತ್ತು ಯಾರನ್ನ ಒಂದ್ ಗತಿ ಮಾಡ್ಕೊಂತಾರೆ ಅಯ್ಯ.
ಅಗಳಗಳ ಈ ಬೋಳಿ ಮಗ ನನಗೂ ಅದ್ನಲ್ಲ, ಥೂ, ಹಿಡ್ಕೊಳ್ಳಲೆ ಅವನ್ನ, ತುಳಿಯನ ಹಿಡ್ಕೊಳ್ಳಲೆ, ಎಬ್ರುಸೆ ನಾನು ಹಿಡ್ಕಳೆ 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 ಎಲೆ ಹಿಡ್ಕಳೆ ಹಿಡ್ಕಳೆ.
ಎಲೆ ಎಲೆ ಏನಾಯ್ತ್ರಲ್ಲ ನಿಮ್ಗೆ ಹಿಂಗೆ ಆಡ್ತಿದ್ದೀರ? ನಾವೇನು ಮಾಡ್ಬೇಕಪ್ಪ ಗೊತ್ತಾಗ್ತಾ ಇಲ್ಲ ಈ ಊರಾಗೆ. ಅದೇನೇನು ಆಗ್ತಾಯಿತ್ತು ಅಲ್ಲಿ ನೋಡಿರೆ ಎಂಥದದು ಮನೆ ಮನೆ ಗಂಗೆ ಅಂತ ಅವ್ರು ಪೈಪ್ ಅದಿತ್ತವ್ರೆ, ಅವ್ರು ಬಿಡ್ತಾ ಇಲ್ಲ, ಅಲ್ಲಿ ಪೈಪ್ ಅದಿಯೋಕ್ಕೆ ಜಗಳ ಆಡ್ತಾವ್ರೆ ಅಂತ ಅಲ್ಲಿ ಬಿಡಿಸ್ಬಂದು ಆವಾಗಲೇ ನಿಮ್ಮ ಮಕ್ಳದ್ ಬಗೆಹರಿಸಿ ತಿರ್ಗಾ ಇಲ್ಲಿ ಉಯ್ದಾಡ್ತಿದ್ದೀರಲ್ಲ ನೀವಿಬ್ರು ಸೇರ್ಕೊಂಡು. ನಾವು ಊರ್ನಾಗ ದೊಡ್ಡವ್ರು ಇದೀವಿ ಅನ್ನೋದು ಮರ್ತ್ಬಿಟ್ರಲ್ಲ. ಹಾಂ, ಗೌಡ್ರು ಶಾನ್ ಬಾಗ್ರು ಅಂತ ಏನಕ್ರಲ್ಲಿ ಇರೋದು? ಹಾಂ, ತಳಿರಲ್ಲ ಒಂದು ನಿಮಿಷ, ನಿಮಗೆ ಕರ್ಸಲ್ಲ ಅವನ್ನೆಲ್ಲ. ಅವನು ಅವ್ನು ತಳಿಯ ಫೋನ್ ಮಾಡ್ತೀನಿ, ಅವರೆಲ್ಲ ಬರಲಿ ಇಲ್ಲಿಗೆ. ಇದೇನು ನ್ಯಾಯ ಮಾಡ ನಿಮ್ಮದು ಒಂದು ಅತ್ತ ನಮ್ದು ಇದೇ ಆಗೋಯ್ತು ಕಣ್ರಲ್ಲೇ, ನಿಮ್ಮದು ಊರಿನ ಪಂಚಾಯತ್ ಇದೇ ಆಗೋಯ್ತು. ಈ ಗೌಡ್ರಾಗದೆ ತಪ್ಪು ನೋಡಪ್ಪ ಅತ್ತ. ಬರ್ರಿ ರಾಮೇಗೌಡ್ರೆ, ನೋಡ್ರಿ ಇಲ್ಲಿ ಇವ್ರು ಹೆಂಗೆ ಆಡ್ತಾವ್ರೆ, ಬರ್ರಿ ಇಲ್ಲಿ.
ಏನ್ರಿ ಮಲ್ಲೇಶ್ ಗೌಡ್ರೆ ಇವ್ರದ್ದು ನಮ್ಮ ಜೀವನ ಎಲ್ಲ ಬರೇ ಇವ್ರದ್ದು ಪಂಚಾಯತಿ ಮಾಡೋದೇ ಆಯ್ತು ಕಣ್ರಿ. ಬರೇ ಅವ್ ನೋಡೋ ಯವನೇ, ಇವ್ ನೋಡೋ ಯವನೇ, ಇವಳು ಕರ್ಕೊಂಡು ಓಡೋ ಯವಳೆ, ಹಿಂಗೆ ಆಯ್ತು ಕಣ್ರಿ. ನಮ್ಮ ಕಾಲ್ದಾಗ ಹಿಂಗಿರ್ಲಿಲ್ಲಪ್ಪ. ಅಯ್ಯಯ್ಯಪ್ಪ ಬಿಡಪ್ಪ, ಯಾಕೋ ಕುಲ್ಗೇಟ್ ಹೋಗ್ತಾವ್ರ ಕಣ್ರಿ ಜನಗಳೆಲ್ಲ. ನಾವು
ಅಗಳ ಊರ್ನಾಗ ಹಿರೀಕ್ರಾದ್ಮೇಲೆ ಎಲ್ಲ ಬಗೆಹರಿಸ್ಬೇಕಪ್ಪ ನಾವು. ಕರೀರಿ ಇನ್ನೊಂದಿಬ್ರು ಮೂವಾರ್ನ. ಏ ಸುಮ್ಮ ಕುಕ್ಕಾಡ್ರಲ್ಲ, ನಾವು ಇಲ್ವಂದ್ರಲ್ಲ ಯಾಕ್ರಲ್ಲ ಕೈ ಕೈ ಮಿಲಾಯಿಸಿದಿರಂತೆ. ಆ ಹೆಣ್ಮಕ್ಳು ನೋಡ್ರಲ್ಲ ಹೆಂಗೆ ಅಳ್ತಾ ನಿಂತಾವ, ಆ ಕಡೆ ಒಂದು ಈ ಕಡೆಗೆ ಒಂದು ಮೂಲೆಗೆ. ನಿನ್ನ ಮಗಳೂನು ನಿನ್ನ ಮಗನೂ ಕರ್ಸ್ರಲ್ಲ ಇಲ್ಲಿಗೆ. ಅದೇನೋ ಒಂದು ತೀರ್ಮಾನ ಮಾಡೋಣ, ಹೆಂಗಿದ್ರು ವರ್ಷಕ್ಕೆ ನೆಂಟ್ರಾಗಬೇಕು. ಮತ್ತು ಇನ್ನೇನು ಮಾಡೋಕ್ಕಾಯ್ತು, ಏನೋ ಅತ್ತ ಮಾಡ್ಕೊಬಿಟ್ಟವ್ ತಪ್ಪ, ಮದುವೆ ಮಾಡ್ಬಿಡೋಣ ಅತ್ತ ಕರ್ಸ್ರಲ್ಲ. ಯಾಕೆ ಹಂಗೆ ಆಡ್ತೀರತ್ತ? ಅಯ್ಯೋ
ನೋಡ್ರಿ ಗೌಡ್ರೆ, ಕೆಂಚಣ್ಣ ಹೊಡೆದಿರೋದಕ್ಕೆ ನಮ್ಮ ಮನೆಯವ್ರ ಕೆನ್ನೆ ಹೆಂಗ್ ಊದ್ಕೊಂಡು ಕೆಂಪಾಗೋಯೈತೆ. ಎಲ್ಲ ಮಾತನ್ನ ಬಗೆಹರ್ಸೋದು ಹಿಂಗ ಹೊಡೆದಾಡೋದು. ನಂಜವ್ವ ಸುಮ್ಕಿರೆ, ನಾನು ನೋಡ್ತಿದ್ದೀನಿ, ನೀನು ಒಬ್ಳೆ ಎಲ್ಲ ನಿಂತಿರಾಳು. ನನ್ನ ಗಂಡಂಗೆ ಸೊಂಟ ಬೆಂಡಾಗಂಗೆ ಹೊಡ್ದ, ನಾನೇನು ನೋಡಿಲ್ಲ ಅನ್ಕೊಂಬಿಡ ನೀನು. ಇಲ್ಲಿ ಇಬ್ರದ್ದು ತಪ್ಪೈತೆ, ಸುಮ್ಕಿರಿಗೆ. ದೊಡ್ಡವ್ರು ಗೌಡ್ರು ಬಂದಿರೋದು ಏನಕ್ಕೆ?
ಏನೋ ಬಿಡ್ರಲ್ಲ ಅತ್ತ, ಈಗ ನಾವು ಬಂದಿದ್ದೀವಲ್ಲ ಬಗೆಹರಿಸ್ತೀವಿ. ಕುಕ್ಕೊಡ್ರಲ್ಲ ಅಲ್ಲೆಲ್ಲ ನಾವಂತ ಮೂಲೆಗೆ, ನಾವೆಲ್ಲ ಊರಿನ ಹಿರಿಕ್ರಿಲ್ವಾ?
ಉಕಣ್ ಗೌಡ್ರೆ ಏನೋ ಒಂದು ಬಗೆಹರಿಸ್ರಿ, ಲೇಟ್ ಆಗ್ತಾ ಐತೆ, ಹಾಲು ಕರಿಬೇಕು ನಾನು, ಹೊತ್ತು ಮುಂಚೆ ಹೋಗ್ಬೇಕು. ಈಗ ಬೇರೆ ಡೈರಿ ಏನೋ ಐದು ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಹೋಗ್ತಾನ ಅವನು, ಬಡ್ಡಿ ಐದ ಅವನು.
ಲೋ ನೋಡ್ರಲ್ಲ, ನೀವು ಮಾಡ್ಕೊಳ ಕೆಲ್ಸಕ್ಕೆ ನಿಮ್ಮ ಅಪ್ಪ ಅಮ್ಮ ಅವ್ರ ಅಪ್ಪ ಅಮ್ಮ ಉಯ್ದಾಡ್ತಾವ್ರ ಕಣ್ರಲ್ಲ. ನಾವೇನು ಮಾಡಿದೀವಿ ಗೌಡ್ರೆ ಉಯ್ದಾಡ ಅಂತದ? ಹಾಂ
ಉಳ್ಕೊಂಡ್ ಬಿಡಪ್ಪ, ನೀವೆಲ್ಲ ಸಾಬಸ್ತ್ರು ಏನೂ ಮಾಡಿಲ್ಲ. ಹಾ ಓಹೋ ಹೋ ಹೋ.
ವಾ, ಈ ತಾತು ನೋಡಿ ಹೆಂಗೆ ಹೇಳ್ತೈತೆ ಸಾಬಸ್ತ್ರು ಅಂತಾನ. ನಾವೇನು ಯಾರು ಮಾಡಬಾರ್ದು ಮಾಡಿಲ್ಲ ಹೇಳು. ಓಹೋ ಹೋ, ನೀವೇನೋ ಊರಿಂದ ಯಜಮಾನ್ರುಗಳು ಬಂದಿದ್ದೀರಾ ಬಗೆಹರಿಸ್ತೀರಾ ಅಂತಂದರೆ ನೀವು ಹಿಂಗೆ ಹೇಳ್ತೀರಲ್ಲ, ನಾವೇನು ಮಾಡಿ ಮಾಡಬಾರ್ದು ಮಾಡಿಲ್ಲ ಹೇಳು, ಯಾರು ಮಾಡಿಲ್ದಿದ್ದೇನು ಮಾಡಿಲ್ಲ. ಓಹೋ,
ನೋಡ್ಲ ಅವನ್ನ, ನಾನು ಊರಿನ ಹಿರೀಕ ಅಂತ ಇಲ್ಲಿ ಕುಂತಿದ್ದೀನಿ, ನನಗೆ ದಬಾಯಿಸ್ತಾನಲ್ಲ ಅವನು, ಇನ್ನು ಎಷ್ಟು ಮಟ್ಕಿರ್ಬೇಕಲ್ಲ? ಹಾ ಪರವಾಗಿಲ್ಲ ಕಣ್ಲ, ನೀನು ಹೋಗ್ ಬರತಕ್ಕ ಹಂಗಿದ್ಯಾ? ಬಲ್ ನನ್ ಮಗ ಅವನಪ್ಪ. ಓಹ್ ಬಿಡಪ್ಪ, ಇವನು ಇವನು ಏನು ಊರಾಗ ರೋಸಂಗ್ ಕಾಣಲ್ಲ. ಈಗ್ಲೇ ನೋಡ್ದೆ ಹೆಂಗ್ ಮಾತಾಡ್ತಾನೆ.
ಈಗಿನ ಮಕ್ಳು ಗೌಡ್ರೆ ಅವರು, ನಿಮ್ಗೆ ಹೆಂಗೆ ಗೊತ್ತು ಸುಮ್ಕಿರಿ. ಈಗಿನ ಮಕ್ಕಳು ಫುಲ್ ಫಾರ್ವರ್ಡ್ ಆಗ್ಬಿಟ್ಟವೆ, ಫಾರ್ವರ್ಡ್ ಅಂತಾರಲ್ಲ ಹಂಗೆ ಫುಲ್ ಅಪ್ಡೇಟ್ ವರ್ಷನ್ಗಳಂತೀವೆಲ್ಲ ನಾವು. ನಮ್ಮ ಕಾಲ್ದಾಗ ಹಿಂಗಿರ್ಲಿಲ್ಲಪ್ಪು. ಏನು ಅಪ್ಡೇಟ್ ವರ್ಷನ್ ಇಲ್ಲ ಹೇಳ್ರಿ ಗೌಡ್ರಿ, ನೀವು ಯಾಕೆ ಹಂಗಂತೀರೋ?
ತಪ್ಪಾಯ್ತು.
ಹಾಂ, ಏನೋ ತಪ್ಪು ಮಾಡಿಬಿಟ್ಟಿದ್ದೀವಿ ನಿಮ್ಮ ಹೊಟ್ಟೆಗೆ ಹಾಕೊಂಡು. ನನ್ನ ಪಿಂಕಿನೂ ಒಂದು ಮಾಡ್ರಿ ಇವಾಗ. ನಮ್ಮ ಅಪ್ಪ ಅಮ್ಮಂಗೆ ಹೇಳು ಒಂದಿಷ್ಟು ಬುದ್ಧಿ ಹೇಳ್ರಿ, ಬುದ್ಧಿ ಹೇಳಿ ಮದುವೆ ಗಿದ್ವೆ ಮಾಡಿಸ್ರಿ ಅತ್ತ. ಇನ್ನೇನು
ತಾತ, ನನ್ಗೂನು ಇಷ್ಟ ತಾತ ಅವನು ಅಂದ್ರೆ. ಅವನ್ನ ಬಿಟ್ಟು ಯಾರನ್ನು ನನ್ನ ಮದ್ವೆ ಆಗಲ್ಲ ತಾತ. ಅಪ್ಪ ಎಲ್ಲಿ ತೋಸಿರು ನಾನು ಸತ್ತೋಗ್ತೀನಿ ಹೊರತು ಅವನ್ನ ಮಾತ್ರ ಬಿಡಲ್ಲ. ಬೇರೆ ನಾನು ಯಾರನ್ನು ಮದ್ವೆ ಆಗಲ್ಲ ತಾತ. ಅಮ್ಮ ಅಪ್ಪ ಹೊಡಿತಾರೆ ಮನೆಗೆ ಹೋದ್ರೆ, ಹೇಳ್ಬಿಟ್ಟು ಒಪ್ಸಿ.
ಇನ್ನೇನ್ರಿ ಗೌಡ್ರೆ, ಹುಡ್ಗ ಹುಡುಗಿದ ಅಭಿಪ್ರಾಯ ಕೇಳಿರಲ್ಲ ಅತ್ತ, ಮದುವೆ ಮಾಡಿ ಕಳಿಸ್ರಿ ಅತ್ತ, ಹೋಗ್ಲತ್ತ.
ಹ್ಞೂನ್ರಿ ಅತ್ತ, ಇನ್ನೇನು ಮಾಡೋಕ್ಕಾಗ್ತೈತೆ? ಏನೋ ಹುಡ್ಗ ಹುಡ್ಗಿ ಒಪ್ಬಿಟ್ಟವ್ರೆ ಅತ್ತ, ಮದುವೆ ಮಾಡತ್ತ ಕಳ್ಸ್ಬಿಡೋನ್ ಬಿಡ್ರಿ ಅತ್ತ, ತತ್ತಾರಲ್ಲ ಹಾರನತ್ತ. ಅಲ್ಲ ಗೌಡ್ರೆ, ಇವಾಗ ಏನೋ ಪಿತೃಪಕ್ಷ ಅಂತಿದ್ರಲ್ಲ, ಅಯ್ಯೋ ತಳೀರಿ ಒಂದೆರಡು ದಿನ. ಪಿತೃಪಕ್ಷ ಅಂತ ಅವೇನು ಹೇಳಿ ಓಡಾಗಿದ್ವಲ್ಲ ನಿನಗೆ ಪಿತೃಪಕ್ಷ ಅಂತಾನ? ಯಾವನ ಅವ್ನು ತಗೋಬಾರಲೇ, ಫಸ್ಟ್ ಜೀವನ ಚೆನ್ನಾಗಿರ್ಬೇಕು. ಓ, ಪಿತೃಪಕ್ಷ ಆ ಪಕ್ಷ ಈ ಪಕ್ಷ ಅಂದ್ರೆ ಆಗಲ್ಲ, ತಗೊಂಬರ್ರಿ ಆತ್, ಮದುವೆ ಮಾಡ್ಬಿಡೋಣ.
ಹೋದ್ರೆ ಯಾವ ಪಿತೃಪಕ್ಷನೂ ಇಲ್ಲ ಏನೂ ಇಲ್ಲ, ಕಳಿಸ್ರಿ ಅತ್ತ, ಮದುವೆ ಮಾಡತ್ತ ಹೋಗ್ಲತ್ತ.
ಲೋ ಗಂಗ್ಮಲ್ಲ, ಎಲ್ಲ ನೀನು ಅವಾಗ್ಲಿಂದ ಸುಮ್ಮ ಕುಂತಿದ್ಯಲ್ಲ, ಏನೋ ಒಂದು ಹೇಳಲ್ಲ, ಏನು ಮಾತಾಡ್ದಂಗೆ ಕುಂತಿದ್ಯಲ್ಲೋ? ನಾನು ಇನ್ನೇನು ಮಾತಾಡೋಣ ಗೌಡ್ರೆ, ನೀವೇ ಅದೇನೋ ಒಂದು ಮಾತಾಡತ್ತಾ ಬುದ್ಧಿ ಹೇಳಿ ಕಳಿಸ್ರಿ ಅತ್ತ. ಇನ್ನೇನು ಮಾಡೋಕ್ಕಾಗ್ತೈತೆ? ಏನೋ ಹುಡುಗರು ಮಾಡ್ಕೊಬಿಟ್ಟವೆ, ಏನು ಮಾಡೋಕ್ಕಾಗ್ತೈತೆ ಅತ್ತ, ಹೋಗ್ಲತ್ತ, ಇನ್ ಮುಂದನ ಚೆನ್ನಾಗಿರ್ಲತ್ತ.
ಏನ್ಲ ಗಂಗಮಲ್ಲ ನಿನ್ನ ಅಭಿಪ್ರಾಯ? ಏನು ಮದುವೆ ಏನು ಜೋರಾಗಿ ಮಾಡ್ಕಂತೀಯ ಏನಲ್ಲ ನಿಂದು? ಹಾಂ ಹೇಳ, ಏನು ಮಾಡ್ತೀಯಲ್ಲ?
ನಂದೇನು ಗೌಡ್ರೆ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಗೌಡ್ರೆ, ನಂದೇನಿಲ್ಲಪ್ಪ. ಕೆಂಚ, ನೀನು ಎಣ್ಣೆತ್ತಿರೋ ಅನ್ಕೊಳ್ಳ, ಮಾತಾಡ್ಬೇಕು, ಸುಮ್ಮನಿದ್ರೆ ಆಗಲ್ಲ. ಏನು ನಿನ್ನ ಅಭಿಪ್ರಾಯ ಹೇಳು? ಆ ಹುಡುಗರು ಏನೋ ಮಾಡ್ಕೊಬಿಟ್ಟವೆ, ಈಗ ನೀನು ಹೆಂಗೆ ಹೇಳ್ತೀಯ ಹಂಗಪ್ಪ. ನೀನೇನು ನಿನ್ನ ಮಗಳನ್ನ ಏನು ಹೆಂಗೆ ಜೋರಾಗಿ ಗೀರಾಗಿ ಏನಾನ ಮದುವೆ ಗಿದ್ವೆ ಮಾಡಬೇಕು ಅಂದ್ಕೊಂಡಿದ್ಯಾ, ಇಲ್ಲ ಇಲ್ಲೇ ಸಿಂಪಲಾಗಿ ಮಾಡಿ ಕಳಿಸ್ಬಿಡೋಣ ಅತ್ತ? ಹಾಂ ನೋಡ್ರಿ ಗೌಡ್ರೆ, ನಾನು ನೀವು ನೋಡ್ದಂಗೆ ನಿಮ್ಗೆ ಕೂಲಿಗೆ ಬಂದು ಜೀವನ ಮಾಡ್ತಿದ್ದೆ. ಇದ್ಯಾವುದೋ ಒಂದು ಹೆಣ್ಮಗ ಅಂತ ಆಗಿತ್ತು ನನಗೆ. ಆ ಮಗ ಹೆಂಗ ಓದಿ ವಿದ್ಯಾವಂತೆ ಆಗ್ತೈತೆ ಅಂತಂದರೆ ಇಂಥ ಕೆಲಸ ಮಾಡ್ಕೊಂಬಂದೈತೆ. ನೋಡ್ರಿ ಏನು ಮಾಡ್ತೀರೋ ಅತ್ತ.
ನೋಡಲ್ಲ ಗಂಗಮಲ್ಲ, ನೀನ್ಗೂ ನೀನೇ ಹೆಂಗೆ ಮಾಡ್ತೀಯ ನೋಡಪ್ಪ. ಅವ್ನು ನೋಡಿರ ಕೆಂಚ ಹಂಗೆ ಹೇಳ್ತಾವನೆ, ನೀನೇನು ಮಾಡ್ತೀಯ ಒಂದು ಹೇಳಪ್ಪ.
ಗೌಡ್ರೆ, ನನಗೆ ಇರೋನೊಬ್ಬ ಮಗ, ನಾನು ಅವನ್ನ ಜೋರಾಗಿ ಮದುವೆ ಮಾಡಬೇಕು ಅಂತ ಇದ್ದೀನಿ. ಇವಾಗ ಏನೋ ಸಿಂಪಲ್ ಆಗಂಗೆ ಇವಾಗ ನೀವು ಏನು ಮಾಡ್ತೀರೋ ಮಾಡ್ರಿ. ನಾನು ಆಮೇಲೆ ಊರಿಗೆಲ್ಲ ಇನ್ವಿಟೇಷನ್ ಹಂಚಿ ಊರು ತುಂಬ ಚಪ್ರ ಹಾಕ್ಸಿ ಜೋರಾಗಿ ಮಾಡ್ತೀನಿ ಕಣ್ರಿ ಗೌಡ್ರಿ. ಇರೋನೊಬ್ಬ ಮಗ, ನನಗೆ ನೆಂಟರು ಗೆಂಟ್ರು ಜಾಸ್ತಿ, ಊರ್ನಾಗೆಲ್ಲ ದೊಡ್ಡ ಮನೆತನ ನಮ್ಮದು, ನಿಮಗೂ ಗೊತ್ತಲ್ಲ. ಯೋಚ್ ಜನ ನಮ್ಮ ತಾತಂಗೆ ನಮ್ಮ ಅಪ್ಪಂಗೆ ಮಕ್ಕಳು ಅಂತಾನ. ಹಾಂ, ಅವ್ರ ಅತ್ತೆದೀರು ಸುಮ್ಮನೆ ಬಿಡ್ತಾರೆ? ಅವ್ರ ಅತ್ತೆದೀರ್ ಮಕ್ಳನ್ನ ಬಿಟ್ಟು ಇಲ್ಲೇ ಒಪ್ಕೊಂಡು ಕುಂತವನೆ ಅಂತ ಇನ್ನು ಅವ್ರು ಎಷ್ಟೇ ಟಗರಾಡ್ತಾರೋ ಗೊತ್ತಿಲ್ಲ ನನಗೆ. ಅವ್ರ ಅತ್ತೆ ಮಕ್ಳುಗಳೆಲ್ಲ ಕ್ಯೂನಾಗ ನಿಂತಿದ್ರು, ನಮ್ಮ ಅಣ್ಣನ ಮಗನ್ ಕೊಡೋಣ, ನಮ್ಮ ಅಣ್ಣನ ಮಗನ್ ಕೊಡೋಣ ಅಂತಾನ. ಹಾಂ, ಇವು ನೋಡಿರಿ ಹಿಂಗೆ ಮಾಡ್ಕೊಂಡು ಕುಂತವೆ. ನಾನು ಅವ್ರಿಗೇನೋ ಒಂದು ಹೇಳ್ತೀನತ್ತ, ಇನ್ನೇನು ಮಾಡೋಕ್ಕಾಗ್ತೈತೆ? ಹಾಂ, ನಮ್ಮಪ್ಪ ಅಷ್ಟೊಂದು ಜನ ಮಕ್ಕಳು ನುಡ್ಸಿ ಹೋದ, ಇನ್ನೇನು ಮಾಡೋಕ್ಕಾಗ್ತೈತೆ? ಯಾರ್ದಾನ ಒಬ್ರು ಮಕ್ಕಳು ಮಗಳು ಮಾಡ್ಕೊಳ್ಳೋಣ ಅಂತ ಇದ್ದೆ, ಇವ್ನು ನೋಡಿ ಹಿಂಗೆ ಮಾಡ್ಯವನೆ. ನಾನು ಜೋರಾಗೆ ಮಾಡ್ಕೊಂಡ್ ತಿನ್ಕೊಂಡ್ರಿ ಗೌಡ್ರಿ. ಈಗ ನೀವು ಅದೇನು ಮಾಡ್ತೀರೋ ಮಾಡ್ರಿ. ಇನ್ನೇಂದ್ರಲ್ಲ ಎಲ್ಲ ಒಪ್ಪಿಗೆ ಆಯ್ತಲ್ಲ? ಹಾಂ, ಏನ್ರಲ್ಲ ಹುಡುಗರ, ನಿಮಗೂ ಕೇಳಿಸ್ತಾ ಇತ್ತಾನೆ? ಇನ್ನೊಂದು ಮೂರು ದಿನ ಸುಮ್ಕಿರಿ, ನಿಮ್ಮ ನಿಮ್ಮ ಮನೆಗೆ ಹೋಗ್ರಿ ಇನ್ನೊಂದು ಮೂರು ದಿನ. ಆಮೇಲೆ ಒಂದು ಗಂಗ್ಮಲ್ನೆ ಜೋರಾಗಿ ಮದುವೆ ಮಾಡ್ಕೊಂತಾನಂತೆ, ಹೋಗ್ರಿ. ಇನ್ನೇನು ನಮ್ಮ ಮುಂದೆ ಮಾತು ಕೊಟ್ಟವ್ರಲ್ಲ ಅವ್ರು, ಮಾತಿಗೆ ತಪ್ಪಲ್ಲ, ಹೋಗ್ರಿ.
ಹೇಳ ಗಂಗಮಲ್ಲ ಕೆಂಚ, ನಮ್ಮ ಗೌಡ್ರು ಕರೆಕ್ಟಾಗಿ ಹೇಳ್ತಾವ್ರಲ್ವಾ? ಒಂದು ಮೂರು ದಿನ ಕರ್ಕೊಂಡೋಗ್ರಿ ಅವ್ರವ್ರ ಮನೆಗೆ, ಆಮೇಲೆ ಒಂದು ಜೋರಾಗಿ ಮದುವೆ ಮಾಡ್ಕೊಂತಾನಂತೆ. ಎಲ್ಲ ಹೋಗ್ರಿ ಅತ್ತ ಹೋಗಿ ಆಮೇಲೆ ಜೋರಾಗಿ ಮದುವೆ ಮಾಡ್ಕೊಳ್ರಿ. ನೀವಿನ್ನೇನು ಗಲಾಟೆ ಮಾಡ್ಕೋಬೇಡ್ರಿ. ಇಬ್ರೂ ಇನ್ನು ಸಂಬಂಧಿಕರಾಗಿದ್ದೀರಾ. ನಿಮ್ಮ ನಿಮ್ಮ ಮನ್ಗೆ ಅವ್ನು ಬರಬೇಕು, ಅವ್ನ ಮನ್ಗೆ ಇವ್ರು ಬರಬೇಕು. ಕೋಳಿ ಎಲ್ಲ ಕುಯ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಬೇಕಿನ್ನ. ಇನ್ನು ಗಲಾಟೆ ಮಾಡ್ಕೊಬೇಡ್ರಿ, ಚೆನ್ನಾಗಿರ್ರಿ ಇನ್ನು.
ಸರಿ ಗೌಡ್ರೆ, ಆಯ್ತು, ತಪ್ಪಾಯ್ತು. ಬಾಲ್ಲ ಅವ್ನು ಯಾವನ ಬಾರೋ, ಒಂದು ಮೂರು ದಿನ ಆಲೆ ಹುಡೋಕ್ ಸೈಡಾಗ ಮಾತಾಡ್ಕೊಂಡು ನಿಂತಿದ್ಯಲ್ಲ, ಬಾಲ ಒಂದು ಮೂರು ದಿನ. ಆಮೇಲೆ ನಿಮ್ಮ ಅತ್ತೆದೀರೆಲ್ಲ ಏನೂ ಇಲ್ಲ ಕಂಡ್ರಲ್ಲೇ ನಾನು ಸುಮ್ಮನೆ ಬಿಡ್ತಾರಲ್ಲ ಅವರು. ಹಾಂ, ನನ್ನ ಮಕ್ಳನ್ನ ಕೊಡ್ತೀವಿ ನನ್ನ ಮಗ್ಳನ್ನ ಕೊಡ್ತೀವಿ ಅಂತಿದ್ರು, ನೀನು ನೋಡಿ ಹಿಂಗೆ ಮಾಡ್ಕೊಂಡಿದ್ಯಾ? ಬಾ ಒಂದು ಮೂರು ದಿನ, ಆಮೇಲೆ ಇನ್ವಿಟೇಷನ್ ಎಲ್ಲ ಹೊಡ್ಸಿ ಜೋರಾಗಿ ಮದುವೆ ಮಾಡ್ತೀನಿ. ಆಮೇಲೆ ಆ ಪಿಂಕಿನ ಕರ್ಕೊಂಬರೀವಂತೆ, ಬಾ.
ಹ್ಞೂ ಆಯ್ತು ಹೇಳಪ್ಪ, ನೀನು ಹೇಳಿದ ಮೇಲೆ ಮುಗೀತು. ಇನ್ನೇನು ಗೌಡ್ರೆಲ್ಲ ಅವರೇ. ಪಿಂಕಿ ಪಿಂಕಿ ಬತ್ತೀನಿ ಪಿಂಕಿ, ಮೂರು ದಿನ ಅಷ್ಟೇನಾ? ಮಿಸ್ you ಕಣೆ ಪಿಂಕಿ, ಬಾಯ್.
ಸರಿ ಚಿನ್ನಿ, ಆಯ್ತು, ನೀನು ಹೆಂಗೆ ಹೇಳ್ತೀಯ ಹಂಗೆ. ಹ್ಞೂ, ಬಾಯ್, ಮಿಸ್ you.
ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ ಹಾಗೂ ಮುಂದಿನ ಭಾಗಕ್ಕಾಗಿ ಕಾಯ್ತಾ ಇರಿ.